ಹಲೋ ಫ್ರೆಂಡ್ಸ್, ಹೇಗಿದ್ದೀರೆಲ್ಲರೂ? Gruhasangati ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಸಿಂಪಲ್ ಆಗಿರುವ ಒಂದು ಎಗ್ ಕಟ್ಲೆಟ್ ಯಾವ ರೀತಿ ಮಾಡೋದು ಅಂತ ಹೇಳಿಕೊಡ್ತೇನೆ. ಫ್ರೆಂಡ್ಸ್, ಈ ಎಗ್ ಕಟ್ಲೆಟ್ ಮಾಡೋದೇ ಬೇಡ, ಮಾಡಿದರೆ ಉಂಟಲ್ಲ ಇದರ ರುಚಿ ಬಿಡಲಿಕ್ಕಿಲ್ಲ, ಅಷ್ಟು ಟೇಸ್ಟಿಯಾಗಿರ್ತದೆ. ಇದು ಮಾಡಲಿಕ್ಕೆ ತುಂಬಾ ಸುಲಭ. ನಾವೀಗ ಈ ಕಟ್ಲೆಟ್ಗೆ ಕೋಟಿಂಗ್ ಮಾಡ್ತೇವಲ್ಲ, ಆ ಕೋಟಿಂಗ್ ಮಾಡಿ ಒಂದು ಸಲ ಎಣ್ಣೆಗೆ ಬಿಡ್ತೇವಲ್ಲ, ಆಗ ಜಾಗ್ರತೆಯಲ್ಲಿ ಬಿಡಬೇಕು. ಬಿಟ್ಟ ನಂತರ ಒಂದು ಸಲ ಫುಲ್ ಕಾದ ನಂತರ ಇನ್ನೊಂದು ಸೈಡ್ ಮಗುಚಿ ಹಾಕಬೇಕು. ಅಷ್ಟೇ ಇರೋದು, ಬೇರೆ ಏನಿಲ್ಲ ಫ್ರೆಂಡ್ಸ್. ನಾವು ತುಂಬ ಜಾಗ್ರತೆಯಲ್ಲಿ ಮಾಡಿದರೆ ಈ ಎಗ್ ಕಟ್ಲೆಟ್ ತುಂಬಾ ಚೆನ್ನಾಗಿ ಬರ್ತದೆ. ಹಾಗಾದರೆ ಈ ಎಗ್ ಕಟ್ಲೆಟ್ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬರೋಣ. ನನ್ನ ಈ ಚಾನಲ್ ಫಸ್ಟ್ ಟೈಮ್ ನೋಡುವವರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಯಾಕೆಂದರೆ ನಾನು ಹಾಕುವ ಹೊಸ ಹೊಸ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ ಆಗಿ ಬರ್ತಾ ಇರ್ತದೆ. ಫ್ರೆಂಡ್ಸ್ ಬನ್ನಿ, ಹಾಗಾದರೆ ಎಗ್ ಕಟ್ಲೆಟ್ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ. ಈ ಮಿಕ್ಸಿ ಜಾರಿಗೆ ಅರ್ಧ ತೆಂಗಿನಕಾಯನ್ನು ತುರಿದು ಹಾಕ್ತಾ ಇದ್ದೇನೆ. ಅದಕ್ಕೆ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿದ್ದು ಹಾಕ್ತಾ ಇದ್ದೇನೆ. ಇದು ಹಾಕಿದ ನಂತರ ನಾನಿಲ್ಲಿ 2 ಕಾಯಿ ಮೆಣಸನ್ನು ಕಟ್ ಮಾಡಿ ಹಾಕ್ತಾ ಇದ್ದೇನೆ. ನಂತರ ಒಂದು ಸಣ್ಣ ಶುಂಠಿ ಹಾಕ್ತಾ ಇದ್ದೇನೆ. ಶುಂಠಿ ಹಾಕಿದ ನಂತರ ಒಂದು ಸಣ್ಣ ಈರುಳ್ಳಿಯನ್ನು 4 ತುಂಡು ಮಾಡಿ ಹಾಕ್ತಾ ಇದ್ದೇನೆ. ಒಂದು ಸ್ವಲ್ಪ ಹುಳಿ ಹಾಕ್ತಾ ಇದ್ದೇನೆ. ಇದು ಹಾಕಿದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಒಂದು ಸ್ವಲ್ಪ ನೀರು, ಜಾಸ್ತಿ ಹಾಕಬೇಡಿ, ಒಂದು ಸ್ವಲ್ಪ ನೀರು ಹಾಕಿ ನಾನಿಲ್ಲಿ ಗ್ರೈಂಡ್ ಮಾಡ್ತಾ ಇದ್ದೇನೆ. ತುಂಬ ನುಣ್ಣಗೆ ರುಬ್ಬಬೇಕಂತಿಲ್ಲ, ತರಿ ತರಿಯಾಗಿ ರುಬ್ಬಿದರೂ ಸಾಕಾಗ್ತದೆ. ನೋಡಿ, ನಾನಿಲ್ಲಿ ಈ ಥರ ರುಬ್ಬಿದ್ದೇನೆ. ಈ ಥರ ಆದ ನಂತರ ನಾನಿಲ್ಲಿ ಇದನ್ನು ಸೈಡಲ್ಲಿ ಇಡ್ತಾ ಇದ್ದೇನೆ. ಫ್ರೆಂಡ್ಸ್, ನಾನಿಲ್ಲಿ 6 ಮೊಟ್ಟೆ ತೊಗೊಂಡಿದ್ದೇನೆ. 6 ಮೊಟ್ಟೆದು ಬೇಯಿಸಿ ಸಿಪ್ಪೆ ಎಲ್ಲ ತೆಗೆದಿಟ್ಟಿದ್ದೇನೆ. ಈ ಥರ 2 ಭಾಗ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ ಫ್ರೆಂಡ್ಸ್. ಇದೀಗ ಸೈಡಲ್ಲಿರಲಿ. ಫ್ರೆಂಡ್ಸ್, ನಾವು ಮಾಡಿದ ಮಸಾಲೆ ಉಂಟಲ್ಲ, ಒಂದು ಮೊಟ್ಟೆಯನ್ನು ತೆಗೆದು ಅದರ ಮೇಲೆ ಈ ಥರ ಹಚ್ಚಬೇಕು. ಮೊಟ್ಟೆ ಮೇಲೆ ಫುಲ್ ಕವರ್ ಮಾಡಬೇಕು ಮಸಾಲೆಯನ್ನು. ಈಗ ನೋಡಿ, ಇದು ನೀರು ನೀರು ಥರ ಉಂಟು. ಇದನ್ನೀಗ ಬೈಂಡ್ ಮಾಡಲಿಕ್ಕೋಸ್ಕರ ನಾನು ರಸ್ಕ್ ತಗೊಂಡಿದ್ದೇನೆ. ಈ ರಸ್ಕನ್ನು ನಾನು ಮಿಕ್ಸಿ ಜಾರಿಗೆ ಹಾಕಿ ಹುಡಿ ಮಾಡ್ತಾ ಇದ್ದೇನೆ. ಇಲ್ಲಿ ರಸ್ಕ್ ತಗೊಳ್ಳುವಾಗ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿನೇ ತಗೊಳ್ಳಿ, ಯಾಕೆಂದರೆ ನಾವು ನಮಗೆ ಮೊಟ್ಟೆಗೆ ಬೈಂಡ್ ಮಾಡಲಿಕ್ಕೂ ಬೇಕು, ಮತ್ತು ಇದಕ್ಕೆ ಮಿಕ್ಸ್ ಮಾಡಲಿಕ್ಕೂ ಬೇಕು ನಾವು ಮಾಡಿದ ಮಸಾಲೆಗೆ. ಅದಕ್ಕೋಸ್ಕರ ಈಗ ಈ ರಸ್ಕನ್ನು ಮಿಕ್ಸಿ ಜಾರಿಗೆ ಹಾಕಿ ಹುಡಿ ಮಾಡಬೇಕು. ಈ ಹುಡಿ ಮಾಡಿದ ರಸ್ಕ್ ಹುಡಿಯನ್ನು ಈ ರುಬ್ಬಿದ ಮಸಾಲೆಗೆ ಹಾಕಿ ಮಿಕ್ಸ್ ಮಾಡಬೇಕು. ಇದು ಹಾಕಿದರೆ ಅದರಲ್ಲಿದ್ದ ಮಸಾಲೆಯಲ್ಲಿದ್ದ ನೀರಿನ ಅಂಶ ಉಂಟಲ್ಲ, ಈ ರಸ್ಕ್ ಎಳ್ಕೊಳ್ತದೆ. ಈಗ ಈ ರಸ್ಕ್ ಇಲ್ಲದಿದ್ದರೆ ಇದರ ಬದಲಿಗೆ ನಾವು ಬ್ರೆಡ್ ಕ್ರಮ್ಸ್ ಕೂಡ ಹಾಕ್ಕೊಳ್ಬೋದು ಫ್ರೆಂಡ್ಸ್. ನಾನು ಬ್ರೆಡ್ ಕ್ರಮ್ಸ್ ಇಲ್ಲದಿದ್ದಕ್ಕೋಸ್ಕರ ರಸ್ಕನ್ನು ಯೂಸ್ ಮಾಡಿದ್ದೇನೆ. ಈಗ ನೋಡಿ, ಈ ಮಸಾಲೆ ಸ್ವಲ್ಪ ಗಟ್ಟಿಯಾಗಿದೆ. ಈಗ ನಾವು ಈ ಮೊಟ್ಟೆಗೆ ಮಸಾಲೆಯನ್ನು ಹಚ್ಚಬೇಕು. ಈ ಥರ ಹಚ್ಚಿ ಬೈಂಡ್ ಮಾಡಿ ಇಟ್ಕೊಳ್ಬೇಕು.
ಎಲ್ಲ ಮೊಟ್ಟೆಗೆ ಬರಿಸಬೇಕು ಫ್ರೆಂಡ್ಸ್, ಇಲ್ಲದಿದ್ದರೆ ನೀವು ತೆಂಗಿನಕಾಯಿ ಕ್ವಾಂಟಿಟಿ ಉಂಟಲ್ಲ ಸ್ವಲ್ಪ ಜಾಸ್ತಿನೇ ತಗೊಳ್ಬೇಕಾಗ್ತದೆ. ಸ್ವಲ್ಪ ತೆಳುವಾಗಿ ಎಲ್ಲ ಮೊಟ್ಟೆಗೂ ಬರುವ ಹಾಗೆ ಮಾಡಿದರೆ ಸರಿಯಾಗ್ತದೆ. ಈಗ ನೋಡಿ, ಈ ಥರ ಕವರ್ ಮಾಡಬೇಕು. ಎಗ್ ವೈಟೆಲ್ಲ ತೋರಿಸಬೇಡಿ, ಎಗ್ ವೈಟೆಲ್ಲ ಫುಲ್ ಕವರ್ ಆಗಬೇಕು. ಯಾಕಂದರೆ ಎಣ್ಣೆಗೆ ಹಾಕಿದಾಗ ಅದು ಸಿಡಿತದೆ, ಅದಕ್ಕೋಸ್ಕರ ಫುಲ್ ಕವರ್ ಆದರೆ ಸಿಡಿಯೋದಿಲ್ಲ. ಇಷ್ಟು ಮಾಡಿದ ನಂತರ ನಾನಿಲ್ಲಿ ಒಂದು ಮೊಟ್ಟೆ ತಗೊಂಡಿದ್ದೇನೆ. ಈ ಮೊಟ್ಟೆಗೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೇನೆ. ಹಾಕಿ ಮೊಟ್ಟೆಯನ್ನು ಬೀಟ್ ಮಾಡಬೇಕು. ಬೀಟ್ ಮಾಡಿ ಮೊಟ್ಟೆ ಫುಲ್ ಬೀಟ್ ಆದ ನಂತರ ಫ್ರೆಂಡ್ಸ್ ನೋಡಿ, ಈಗ ನಾನು ಮೊಟ್ಟೆ ಕೂಡ ಬೀಟ್ ಮಾಡಿದ್ದೇನೆ. ಆನಂತರ ರಸ್ಕ್ ಪೌಡರ್ ಕೂಡ ಉಂಟು, ಅದರ ಬದಲಿಗೆ ಬ್ರೆಡ್ ಕ್ರಮ್ಸ್ ಕೂಡ ಯೂಸ್ ಮಾಡ್ಬೋದು. ಮತ್ತು ಕೋಟ್ ಮಾಡಿದ ಆ ಮೊಟ್ಟೆ ಉಂಟಲ್ಲ ಅದನ್ನು ಕೂಡ ಇಟ್ಟಿದ್ದೇನೆ. ಈಗ ಆ ಕೋಟ್ ಮಾಡಿದ ಮೊಟ್ಟೆ ಉಂಟಲ್ಲ ಅದಕ್ಕೆ ಈ ಮೊಟ್ಟೆಯನ್ನು ಮೊಟ್ಟೆಗೆ ಮುಳುಗಿಸಿ ಆನಂತರ ಬ್ರೆಡ್ ಕ್ರಮ್ಸ್ಗೆ ಈ ಥರ ಪುನಃ ಇನ್ನೊಂದು ಸಲ ಕೋಟ್ ಮಾಡಬೇಕು. ಚೆನ್ನಾಗಿ ಮೊಟ್ಟೆ ಸುತ್ತ ಕವರ್ ಮಾಡಿ ಎಲ್ಲ ಮೊಟ್ಟೆಯನ್ನು ಈ ಥರ ರೆಡಿ ಮಾಡಿ ಇಟ್ಕೊಳ್ಬೇಕು. ಈ ಥರ ರೆಡಿ ಮಾಡಿ ಇಟ್ಕೊಂಡ ಮೊಟ್ಟೆಯನ್ನು ನಾನಿಲ್ಲಿ ಒಂದು ಬಾಣಲೆಗೆ ಎಣ್ಣೆ ಹಾಕಿ, ಎಣ್ಣೆ ಬಿಸಿಯಾದ ನಂತರ ನಾನಿಲ್ಲಿ ಒಂದೊಂದೇ ಮೊಟ್ಟೆಯನ್ನು ಹಾಕ್ತಾ ಇದ್ದೇನೆ. 4ರಿಂದ 5 ಮೊಟ್ಟೆ ಹಾಕ್ಕೊಳ್ಬೋದು. ಹಾಕಿದ ನಂತರ ಒಂದು ಸೈಡ್ ಕಾದ ನಂತರ ಇನ್ನೊಂದು ಸೈಡ್ ಮಗುಚಿ ಹಾಕಿ ಫ್ರೆಂಡ್ಸ್. ಗ್ಯಾಸ್ ಫ್ಲೇಮ್ ಇಲ್ಲಿ ನಾವು ಮೀಡಿಯಮಲ್ಲೇ ಇಟ್ಟು ಕಾಯಿಸಬೇಕು. ಪದೇ ಪದೇ ನಾವು ಸೌಟು ಹಾಕಿ ಕಾಯಿಸಿದರೆ ಉಂಟಲ್ಲ ಅದರ ಹೊರಗಿದ್ದು ಕೋಟ್ ಉಂಟಲ್ಲ ಅದು ಬಿಟ್ಕೊಳ್ತದೆ. ಅದಕ್ಕೋಸ್ಕರ ಒಂದು ಸೈಡ್ ಫುಲ್ ಕಾದ ನಂತರ ಇನ್ನೊಂದು ಸೈಡ್ ಮಗುಚಿ ಹಾಕಬೇಕು. ಗಡಿ ಗಡಿ ಹಾಕ್ಕೊಳ್ಳಿಕ್ಕೆ ಮುಟ್ಲಿಕ್ಕೇ ಹೋಗಬೇಡಿ. ಗ್ಯಾಸ್ ಫ್ಲೇಮ್ ಮೀಡಿಯಮಲ್ಲೇ ಇಟ್ಟು ಫ್ರೈ ಮಾಡಿ. ಅದೇ ಇರೋದು ಇದರಲ್ಲಿ. ಈಗ ನಾವು ಮತ್ತು ನಮ್ಮ ಕೋಟಿಂಗ್ ಉಂಟಲ್ಲ, ಬೈಂಡಿಂಗ್ ಮಾಡೋದು, ಆ ಮಸಾಲೆಗೆ ನಾವು ಬ್ರೆಡ್ ಕ್ರಮ್ಸ್ ಹಾಕ್ತೇವಲ್ಲ, ಇಲ್ಲದಿದ್ದರೆ ರಸ್ಕ್ ಪೌಡರ್ ಹಾಕಿದರೆ ಅದು ಹಾಕಿದರೆ ಒಳ್ಳೆ ಗಟ್ಟಿ ಬರ್ತದೆ. ನೀರಿದ್ದರೆ ಕೋಟಿಂಗ್ ಸರಿ ಬರೋದಿಲ್ಲ. ಈಗ ಒಂದು ಸೈಡ್ ಕಾದ ನಂತರ ಫುಲ್ ಡಾರ್ಕ್ ಕಲರ್ ಬಂದ ನಂತರ ಇನ್ನೊಂದು ಸೈಡ್ ಮಗುಚಿ ಹಾಕಿದರೆ ಸಾಕಾಗ್ತದೆ. ಎರಡೇ ಸೈಡ್ ಡಾರ್ಕ್ ಕಲರ್ ಬರೋ ತನಕ ಕಾಯಿಸಿದರೆ ಸಾಕಾಗ್ತದೆ. ಗಡಿ ಗಡಿ ಸೌಟು ಹಾಕಿ ಕಾಯಿಸ್ಬೇಕಂತೇನಿಲ್ಲ. ತುಂಬ ಜಾಗ್ರತೆಯಲ್ಲಿ ಮಗುಚಿ ಹಾಕಿ. ಮಗುಚಿ ಹಾಕಿದ ನಂತರ ಎರಡು ಬದಿ ಕಾದ ನಂತರ ನಾನು ಮಾಡಿದ egg cutlet ಈಗ ರೆಡಿಯಾಗಿದೆ. ಅದನ್ನೀಗ ತೆಗಿತಾ ಇದ್ದೇನೆ ನೋಡಿ. ಈಗ ನಾನು ರೆಡಿ ಮಾಡಿದ ಎಗ್ ಕಟ್ಲೆಟನ್ನು ಸಾಸೊಂದಿಗೆ ಸರ್ವ್ ಮಾಡ್ತಾ ಇದ್ದೇನೆ ನೋಡಿ. ಈ ಥರ ಆಗಿದೆ ಫ್ರೆಂಡ್ಸ್. ಇದು ತುಂಬಾ ಟೇಸ್ಟಿಯಾಗಿರ್ತದೆ ತಿನ್ನಲಿಕ್ಕೆ, ನಿಮಗೆ ಖಂಡಿತ ಇಷ್ಟ ಆಗ್ತದೆ ಫ್ರೆಂಡ್ಸ್. ಇದನ್ನೀಗ ನಾನು ಕಟ್ ಮಾಡಿ ತೋರಿಸ್ತಾ ಇದ್ದೇನೆ. ಇದನ್ನು ಸಾಸ್ ಜೊತೆ ಮುಳುಗಿಸಿ ತಿಂದರೆ ಹೇಳೋದೇ ಬೇಡ, ತುಂಬಾ ರುಚಿಯಾಗಿರ್ತದೆ. ಇವತ್ತು ನಾನು ಮಾಡಿದ egg cutlet ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ನನ್ನ ಈ ವಿಡಿಯೋ ಫಸ್ಟ್ ಟೈಮ್ ನೋಡುವವರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ಬಾಯ್.